ಶರಣ, ಬೇರೆ ಅಲ್ಲ, ನೀನೇ ಶಿವ ನೀನೇ ಶರಣ ಅಂತಕ್ಕಂಥ ಮೂಲ ಉದ್ದೇಶವನ್ನೇ ಶರಣರು ತಿಳಿಸ್ಕೊಟ್ಟಿದ್ದು. ಹಾಗಾಗಿ ಅವರು ಕಾಯಕದ ಬಗ್ಗೆ ಹೆಚ್ಚಿನ ಒಂದು ಒಲವನ್ನ ಕೊಟ್ಟಿದ್ದು. ಉದಕದೊಳಗನ ಪ್ರತಿಬಿಂಬದಂತೆ, ನೀರಿನೊಳಗೆ ಪ್ರತಿಬಿಂಬ ಕಾಣ್ತಾ ಇದೆ, ಆದ್ರೆ ನೀರಿನಾಗಿದ್ದ ಪ್ರತಿಬಿಂಬ ಯಾರು? ನಾನೇ, ನಾನೇ ಅದು, ಅದೇ ನಾನು. ಸೊ ಈ ಅರ್ಥದಲ್ಲಿ ಬೀಜದೊಳಗಿನ ವೃಕ್ಷ ಅಂದ್ರೆ ಬೀಜದೊಳಗೆ ಮರ ಇದ್ದೇ ಇರ್ತದೆ, ಬೆಳೆದ ದೊಡ್ಡ ಆದ್ಮೇಲೆ ಗೊತ್ತಾಗ್ತದೆ. ಶಬ್ದದೊಳಗಿನ ನಿಶಬ್ದದಂತೆ, ಮೊದಲು ನಿಶಬ್ದ ಇದ್ರೆ ತಾನೇ ಶಬ್ದ ಕೇಳಿಸೋದು. ಹಾಗಾಗಿ ಗುಹೇಶ್ವರ ನಿಮ್ಮ ಶರಣರ ಸಂಬಂಧ ಈ ರೀತಿ ಇದೆಯಪ್ಪ, ಅದ್ಭುತ ಅಂತ ಹೇಳಿ ಅಲ್ಲಮ ಪ್ರಭುಗಳು ಕೂಡ ಏನ್ ಮಾಡ್ತಾರಂತಂದ್ರೆ ಆ ಶರಣರ ಒಂದು ಮಹತ್ವವನ್ನ ವರ್ಣಿಸ್ತಾರೆ. ಹೀಗೆ ಒಮ್ಮೆ ಬಸವಣ್ಣನವರು ಚಿಂತಾಕ್ರಾಂತವಾಗಿ ಕುಳಿತಿರ್ತಾರೆ. ಚನ್ನ ಬಸವಣ್ಣ ಅಂತ ತಾವೆಲ್ಲ ಕೇಳಿದಿರಿ. ಬಸವಣ್ಣನವರಿಗೆ ಅಳಿಯ ಆಗ್ಬೇಕು, ಮಹಾಜ್ಞಾನಿ, ವಯಸ್ಸಿನಲ್ಲಿ ಚಿಕ್ಕವರಾದ್ರೂ ಕೂಡ ಮಹಾಜ್ಞಾನಿಯಾದಂಥವ್ರು ಚನ್ನ ಬಸವಣ್ಣನವರು. ಇವ್ರು ಹೇಳ್ತಾರೆ, ಹಿರಿಯರಾದಡೇನು ಹಿರಿಯರಾದಡೇನು, ಅರಿವಿಂಗೆ ಹಿರಿದು ಕಿರಿದುಂಟೇ, ಆದಿ ಅನಾದಿ ಇಲ್ಲದಂದು ಅಜಾಂಡ ಬ್ರಹ್ಮಾಂಡ ಕೋಟಿಗಳ ಉಗಮವಾದಂದು ಗುಹೇಶ್ವರ ಲಿಂಗದಲ್ಲಿ ನೀನೊಬ್ನೇ ಮಹಾಜ್ಞಾನಿ ಎಂಬುದು ಕಾಣ ಬಂದಿತ್ತು ಕಾಣ ಚನ್ನ ಬಸವಣ್ಣ ಅಂತ ಹೇಳ್ತಾರೆ. ಅಂದ್ರೆ ಅರಿವಿಗೆ ಹಿರಿಯರು ಕಿರಿಯರು ಅನ್ನೋದಿಲ್ಲ. ಇದು ಅರಿವು ಅಂತಕ್ಕಂಥದ್ದು, ಜ್ಞಾನ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಒಲಿಸಿಕೊಂಡವನ ಸ್ವತ್ತು. ಯಾರು ಪ್ರಯತ್ನ ಮಾಡಿ ಅದನ್ನ ಅನುಭವಿಸ್ತಿರೋ ಪಡಿತಿರೋ ಅವರ ಸ್ವತ್ತು ಜ್ಞಾನ ಆಗಿರ್ತದೆ. ಹಾಗಾಗಿ ಜ್ಞಾನಕ್ಕೆ ಹಿರಿಯರು ಕಿರಿಯರು ಅನ್ನೋದಿಲ್ಲ ಅಂತಕ್ಕಂಥದ್ದನ್ನ ಅರಿವಿನ ಗುರು ಆದಂತವ್ರು ಹೇಳಿದ್ದು ಚನ್ನಬಸವಣ್ಣನವರು. ಅವರು ಬಸವಣ್ಣನವರನ್ನ ಯಾಕೋ ಸ್ವಲ್ಪ ಚಿಂತೆಯಲ್ಲಿ ಕುಳಿತಿದಿರಲ್ಲ ಅಂತ ಕೇಳ್ತಾರ. ಕೇಳಿದಾಗ ಬಸವಣ್ಣವ್ರು ಹೇಳ್ತಾರೆ, ಏನಿಲ್ಲಪ್ಪ, ನಾನೊಂದು ಸಂಕಲ್ಪ ಮಾಡಿದ್ದೀನಿ, ಒಂದು ಲಕ್ಷದ ತೊಂಬತ್ತಾರು ಸಾವಿರ ಶರಣರಿಗೆ ದಾಸೋಹ ಮಾಡ್ಬೇಕಂತ ಮಾಡಿದ್ದೆ. ನನ್ನಂತಕ ಒಂದು ಲಕ್ಷದ ತೊಂಬತ್ತು ಸಾವಿರ ಶರಣರಿದ್ದಾರೆ, ಇನ್ನು ಆರು ಸಾವಿರ ಕಡಿಮೆ ಬಿದ್ದಾರ, ಏನ್ ಮಾಡಬೇಕು ಅರ್ಥ ಆಗೋಲ್ದು, ನನ್ನ ಸಂಕಲ್ಪ ಮುರಿದು ಹೋಗುತ್ತಲ್ಲ ಅಂತ ಚಿಂತೆ ಆಗದೀನಪ್ಪ ಅಂತ ಹೇಳಿ ಅವರು ಬಸವಣ್ಣನವ್ರು ಹೇಳ್ತಾರ. ಆಗ ಚನ್ನ ಬಸವಣ್ಣನವ್ರು ಅಂತಾರ, ಯಾಕೆ ವಿಚಾರ ಮಾಡ್ತೀರಿ, ಆರು ಸಾವಿರ ಶರಣರು ಅದಾರ ಅದಾರ ಅಂತ ಹೇಳ್ತಾನ. ಎಲ್ಲಿದಾರ ಎಲ್ಲಿದಾರ ಅಂತಂದ್ರೆ ಕಾಶ್ಮೀರದ ಸವಾ ಲಕ್ಷದಲ್ಲಿ ಮಹಾದೇವ ಭೂಪಾಲ ಅಂತ ಒಬ್ಬ ರಾಜ. ಕಾಶ್ಮೀರದ ಸವಾ ಲಕ್ಷದಲ್ಲಿ ಮಹಾದೇವ ಭೂಪಾಲ ಅಂತಕ್ಕಂಥ ರಾಜ, ಅವನು ಅವನ ಹತ್ರ ಆರು ಸಾವಿರ ಜನ ಶರಣರಿದ್ದಾರೆ. ಅವರಿಗೆ ಆತ ದಾಸೋಹ ಪ್ರತಿನಿತ್ಯ ದಾಸೋಹ ಮಾಡ್ತಾ ಇದ್ದಾನೆ, ಶರಣರನ್ನ ರಕ್ಷಣೆ ಮಾಡ್ತಾ ಇದ್ದಾನೆ, ಶರಣರನ್ನ ಅವರ ಕಾಯಕದಲ್ಲಿ ತೊಡಗಿಸುವಂತೆ ಮಾಡಿದಾನ ಅಂತ ಹೇಳ್ತಾರ. ಹೇಳಿದಾಗ ಬಸವಣ್ಣನವರು ಅಂದ್ಕೋತಾರ, ಹೌದು ಮಹಾರಾಜ ಬಿಟ್ಟು ಕೊಡ್ಬೇಕಲ್ಲ ಶರಣರನ್ನ, ಅವರು ಶರಣರನ್ನ ಅವ್ರು ಇಟ್ಕೊಂಡಿದ್ದಾರೆ ಅಂತ ನನ್ಗೆ ಹೆಂಗ್ ಬಿಟ್ಕೊಡ್ತಾರ ಅವ್ರು, ಯೋಚನೆ ಮಾಡ್ತಾರ ಬಸವಣ್ಣವರು. ಆದ್ರೂ ಇರ್ಲಿ, ಸಂಕಲ್ಪ ಮಾಡಿದೀನಿ, ಹೋಗಿ ಕರ್ಕೊಂಬಂದ್ರಾತು ಆರು ಸಾವಿರ ಶರಣರನ್ನ ಅಂತ ಹೇಳಿ ಏನ್ ಯೋಚನೆ ಮಾಡ್ತಾರೆ, ಹೊರಟು ಬಿಟ್ಟಾಯ್ತು ಅಲ್ಲಿಗೆ ಅಂತ ಹೇಳಿ ಒಂದು ಎಡಕ್ಕೊಂದು ಜೋಳಿಗೆ, ಬಲಕನ ಹೆಗಲಿಗೆ ಒಂದ್ ಜೋಳಿಗೆ, ತಲೆ ಮೇಲೆ ಒಂದು ಗಂಟೆ ಇಟ್ಕೊಂಡಿರ್ತಾರೆ.
ಆ ತಲೆ ಮೇಲಿದ್ದಂತಹ ಗಂ ಗಂಟನ ಏನಿರ್ತದಪ್ಪ ಅಂತಂದ್ರೆ ಮಸಾಲೆ ಪದಾರ್ಥಗಳು ಇರ್ತವೆ. ಮಸಾಲ ಪದಾರ್ಥಗಳು ಯಾಕಂತಂದ್ರೆ ಶರಣರ ಕರ್ಕೊಂಡ್ ಬರೋದಂದ್ರೆ ಸುಲಭ ಅಲ್ಲ, ಅದು ಹೆಂಗ್ ಕರ್ಕೊಂಡ್ ಬರ್ಬೇಕು? ಒಂದು ಶ್ಲೋಕ ಬರ್ತದೆ, ಅಲಂಕಾರ ಪ್ರಿಯ ವಿಷ್ಣು, ಅಭಿಷೇಕ ಪ್ರಿಯ ಶಿವ, ನಮಸ್ಕಾರ ಪ್ರಿಯ ಭಾಸ್ಕರ, ಭೋಜನ ಪ್ರಿಯ ಜಂಗಮ ಅಂತ ಬರ್ತದೆ. ವಿಷ್ಣು ಅಲಂಕಾರ ಪ್ರಿಯನಾಗಿರ್ತಾನೆ. ನೋಡ್ರಿ, ವಿಷ್ಣು ದೇವ ಬಹಳ ಅಲಂಕಾರ ಮಾಡಿರ್ತಾನೆ, ಬಹಳ ಸುಂದರವಾಗಿ ಕಾಣ್ತಿರ್ತಾನೆ. ಅದೇ ತರ ಶಿವನಿಗೆ ಅಭಿಷೇಕ ಪ್ರಿಯ ಅಂತ, ಹಾಲಿನ ಅಭಿಷೇಕ ಮಾಡ್ರಿ, ಕೊನೆ ನೀರಿನ ಅಭಿಷೇಕ ಮಾಡಿದ್ರು ಸಾಕು. ನಮಸ್ಕಾರ ಪ್ರಿಯ ಭಾಸ್ಕರ, ಸೂರ್ಯದೇವರ ನಮಸ್ಕಾರ ಪ್ರಿಯ. ಆತ ಬೆಳಿಗ್ಗೆ ಎದ್ದು ನಾವು ಸೂರ್ಯೋದಯದ ಸಮಯ ಆತನಿಗೆ ನಮಸ್ಕಾರ ಮಾಡಿದ್ವಿ ಅಂತಾದ್ರೆ ನಮ್ಮ ಆರೋಗ್ಯವನ್ನು ಬಹಳ ಚೆನ್ನಾಗಿಡ್ತಾನೆ. ಆರೋಗ್ಯವನ್ನು ಕಾಪಾಡುವಂತವನು ಸೂರ್ಯದೇವ, ಭಾಸ್ಕರ ಅಂತ ಕರೀತಾರೆ ಅವನಿಗೆ. ಹಾಗೆ ಜಂಗಮ ಭೋಜನ ಪ್ರಿಯ ಅಂತ ಹೇಳಿ ಬಸವಣ್ಣನವರಿಗೆ ಅರ್ಥ ಆಗಿರ್ತದೆ. ಅದಕ್ಕೆ ಅವ್ರು ಏನ್ ಮಾಡ್ತಾರ, ಆಯ್ತು ಅಂತ ಹೇಳಿ ಹೋಗ್ತಾರ. ಹೋಗಿ ಆ ರಾಜ್ಯದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂತ ಹೋಗಿ ವ್ಯಾಪಾರ ಮಾಡುವ ರೀತಿಯಲ್ಲಿ ಇದ್ದು ಪ್ರತಿನಿತ್ಯ ಆ ಜಂಗಮನ್ನ ಕರೆಸ್ತಾರ. ಕರೆಸಿ ಅವರಿಗೆ ದಿನನಿತ್ಯ ದಾಸೋಹ ಮಾಡಿಸ್ತಿರ್ತಾರ. ದಿನನಿತ್ಯ ದಿನನಿತ್ಯ ರುಚಿಕರವಾದಂತಹ ಭೋಜನವನ್ನ ಸವಿದಂತಹ ಶರಣರು ಅವರಿಗೆ ಬಹಳ ಆಸೆ ಆಗಿಬಿಡ್ತದ. ಇವ್ರಿಗೆ ಬಸವಣ್ಣನವ್ರಿಗೆ ಅರ್ಥ ಆಗತ್ತ, ಇನ್ ಇವ್ರು ನನ್ ಬಿಡಂಗಿಲ್ಲ ಅಂತ ಹೇಳಿ ಅದೇ ಸರಿಯಾದ ಸಮಯ ಅಂತ ಅರ್ಥ ಮಾಡ್ಕೊಂಡು ಏನ್ ಮಾಡ್ಬಿಡ್ತಾರ, ನಾವು ನಮ್ ಬಂದ್ ಕೆಲ್ಸ ಆಯ್ತ್ರಪ್ಪ, ನಾವು ಹೊರಡ್ತೀವಿ ನಾಳೆಯಿಂದ ಅಂತ. ಹಾಗೆಲ್ಲಾ ಶರಣರಂತಾರ. ಮತ್ತೆ ನಮ್ಗೆ ಇಷ್ಟೆಲ್ಲಾ ರುಚಿಕರವಾದ ಭೋಜನ ದಾಸೋಹ ಎಲ್ಲಾ ಮಾಡಿ ನಮ್ಮನ್ನ ಎಲ್ಲಿ ಬಿಟ್ಟು ಹೋಗ್ತೀರಿ, ನಾವು ನಿಮ್ಮನ್ನ ಬಿಡಂಗಿಲ್ಲ ಅಂತ ಹೇಳ್ತಾರೆ. ಆಯ್ತು, ಹಂಗಾರೆ ಬಿಡಂಗಿಲ್ಲ ಅಂದ್ರೆ ಈ ತರ ನಾನು ಕಲ್ಯಾಣದಲ್ಲಿ ಬಸವಣ್ಣ ಅಂತಿದಾನಪ್ಪ, ಅವನು ಇದಕ್ಕಿಂತ ಒಳ್ಳೆ ದಾಸೋಹನ ಮಾಡ್ತಾನ, ಅವನಂತೆ ಹೊಂಟಿ ನಾನು, ನೀವು ಬರ್ರಿ ಬೇಕಾದ್ರೆ ಕರ್ಕೊಂಡ್ ಹೋಗ್ತೀನಿ ಅಂತಂದ ಎಲ್ಲರೂ ಒಪ್ಕೋತಾರ. ನೋಡ್ರಿ, ಬಸವಣ್ಣನ ಪವಾಡ ಮಹಿಮೆ ಏನಪ್ಪಾ ಅಂತಂದ್ರೆ ಆರು ಸಾವಿರ ಜನರನ್ನ, ಮೂರ್ ಸಾವಿರ ಜನರನ್ನ ಒಂದು ಜೋಳಿಗೆಲ್ಲಿ ಹಾಕೋತಾನೆ, ಇನ್ನೊಂದು ಮೂರ್ ಸಾವಿರ ಜನರನ್ನ ಒಂದು ಜೋಳಿಗೆಲ್ಲಿ ಹಾಕೋತಾನೆ, ಹಾಗೆ ಅವ್ರನ್ನ ಕರ್ಕೊಂಡ್ ಬರ್ತಾನ ಅಂತೇಳಿ ಬಸವ ಪುರಾಣದಲ್ಲಿ ಉಲ್ಲೇಖಿತ ಆಗಿದೆ. ಕರ್ಕೊಂಡ್ ಬರ್ತಾನ. ಬಂದ ಮೇಲೆ ಮರುದಿನ ರಾಜ್ಯದಲ್ಲೆಲ್ಲ ಕೋಲಾಹಲ. ಆ ಮಹಾದೇವ ಭೂಪಾಲ ನೋಡ್ತಾನೆ, ಶರಣರಿದಂಗಿಲ್ಲ, ಸಿಟ್ಟು ಬರ್ತದ ಅವನಿಗೆ. ಎಲ್ಲೋದ್ರು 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 ಅಂತಂದಾಗ ಅವಾಗ ಆ ರಾಜನಿಗೆ ಕಿವಿ ಸುದ್ದಿ ಮುಟ್ತದ, ಹಿಂಗ ಯಾರೋ ಒಬ್ಬ ಬಂದಿದ್ದ, ವ್ಯಾಪಾರಕ್ಕಂದು ಬಂದ, ಶರಣರಿಗೆ ದಾಸೋಹ ಮಾಡದ, ಅವ್ರನ್ನ ಕಳತನ ಮಾಡ್ಕೊಂಡು ಹೋಗ್ಯಾನ ಅಂತ ಅಂದ್ಕೊಳ್ಳಿ ಬಹಳ ಸಿಟ್ಟು ಬರ್ತದ ಮಹಾ ಮಹಾದೇವ ಭೂಪಾಲಗೆ. ಅಂದಿನ ಕಾಲದಲ್ಲಿ ಅವನ ರಾಜ್ಯದಲ್ಲಿ ಒಬ್ಬ ಮಹಾ ಕೊಲೆಗಡಕ ಇದ್ದ, ಸೂರಿ ಚಿಕ್ಕಯ್ಯ ಅಂತ ಆತನ ಹೆಸರು. ಆತನನ್ನ ಕರೆಸ್ತಾರೆ ಅವರು ರಾಜರು. ಕರೆಸಿ ಹಿಂಗ ಹಿಂಗೊಬ್ಬ ಬಂದಿದ್ದ ಅಂತ, ಬಸವಣ್ಣ ಅಂತ ಅವನ ಹೆಸರು, ಅವನ್ ಕಲ್ಯಾಣದಾಗ ಇರ್ತಾನಂತ, ನೀ ಹೋಗಿ ಅವನ್ ಕೊಲೆ ಮಾಡ ಬರ್ಬೇಕು, ನೀ ಏನ್ ಕೇಳದಷ್ಟು ಬಂಗಾರ ಬೆಳ್ಳಿ ನಾನು ಎಲ್ಲ ಕೊಡ್ತೀನಪ್ಪ ನಿನಗಂತೇಳಿ ಆ ಸೂರ್ಯ ಚಿಕ್ಕಯ್ಯನನ್ನ ಕಲ್ಯಾಣಕ್ಕೆ ಕಳಿಸ್ಕೊಡ್ತಾರೆ.
ಕಲ್ಯಾಣಕ್ಕೆ ಕಳಿಸಿಕೊಡುವಾಗ ಈ ಮಾತನ್ನ ಮಹಾರಾಜನ ತಂಗಿ ಗೋಂತಾದೇವಿ ಅಂತ ಬರ್ತಾಳೆ. ಆಕೆನು ಮುಂದೆ ಮಹಾ ದೊಡ್ಡ ಶರಣೆ ಆದವಳು. ಆ ಗೋಂತಾದೇವಿ ಕೇಳಿಸ್ಕೊತಾಳ, ಏನು ನಮ್ಮ ಅಣ್ಣ ಮಹಾ ಅಪರಾಧ ಮಾಡಾಕತ್ತಾನಲ್ಲ, ಬಸವಣ್ಣನವರ ಕೀರ್ತಿ ಕಾಶ್ಮೀರದಿಂದ ಕನ್ಯಾಕುಮಾರದವರೆಗೆ ಹಬ್ಬಿದೆ, ಮಹಾನ್ ಭಕ್ತ, ದೈವ ಭಕ್ತ, ಅಂಥವನ್ನ ಕೊಲೆ ಮಾಡಕ್ ಕಳಿಸ್ತಾನ ಅಂತಂದ್ರ ಇದು ಸರಿಯಲ್ಲ, ನಾನ್ ತಪ್ಪಿಸ್ಬೇಕಿದನ್ನ ಅಂತ ಹೇಳಿ ಆ ಕಳ್ಳನನ್ನ ಬೆನ್ನ ಹತ್ತಿ ಬೆನ್ನ ಹತ್ತಿ ಹೋಗ್ತಾಳ ತಾಯಿ. ಆ ಚೂರಿ ಚಿಕ್ಕಯ್ಯ ಏನ್ ಮಾಡ್ತಾನೆ, ಕಲ್ಯಾಣಕ್ ಬರ್ತಾನ. ಬಂದಾಗ ನೋಡ್ತಾನ, ಅವನಿಗೆ ಅಲ್ಲಿ ವಾತಾವರಣವನ್ನ ನೋಡಿ ದಿಗ್ಭ್ರಮೆ ಆಗ್ಬಿಡ್ತದೆ. ಪ್ರತಿಯೊಂದು ಮನೆಯ ಮುಂದೆ ಒಂದೊಂದು ವಚನಗಳು, ಅದ್ಭುತವಾದ ವಚನಗಳು. ಅವೆಲ್ಲ ನೋಡ್ತಾ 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 ಹೋದಾಗ ಅವನ ಯಾಕೆ ಬಂದೀನಿ ಅನ್ನೋದನ್ನ ಮರೆತು ಬಿಡ್ತಾನ. ಆದ್ರೂ ಮತ್ತೆ ನೆನಪಿಸಿಕೊಂಡು ಏನಾರ ಮಾಡಿ ಬಸವಣ್ಣನನ್ನ ಮುಗಿಸ್ಬೇಕು ಅಂತ ಪ್ಲಾನ್ ಮಾಡ್ತಾನ. ದಾಸೋಹಕ್ಕೆ ಹೋಗ್ಬೇಕಂದಾಗ ಅಲ್ಲಿ ಹಡಪದ ಅಪ್ಪಣ್ಣವರು ಒಳಗ್ ಬಿಡೋದು. ಯಾರಿಗೆ ದಾಸೋಹಕ್ಕೆ ಅವಕಾಶ ಇರ್ತದೆ? ಶರಣರಿಗೆ ಮಾತ್ರ. ಅಂದ್ರೆ ಅವರು ಲಿಂಗ ಜಂಗಮರಾಗಿರ್ಬೇಕು ಅಂತ. ನೀವು ಚೂರಿ ಚಿಕ್ಕಯ್ಯ ನೋಡ್ತಾನ, ಎಲ್ಲಾರು ಕೊಳ್ಳ ಒಂದೊಂದ್ ಲಿಂಗ ಕಟ್ಕೊಂಡ್ ಹೋಗ್ಯಾರ, ಮತ್ ನಾನು ಒಳಗ್ ಹೋಗ್ಬೇಕಂದ್ರ ಹಣಿ ಮ್ಯಾಲೆ ವಿಭೂತಿ ಕೊಳ್ಳ ಲಿಂಗ ಇರ್ಬೇಕಂದಾರ ಅಂದ್ಮ್ಯಾಗ ಅಲ್ಲಿದ ಒಂದಿಟ್ಟು ಒಂದ್ ಮನಿ ಗ್ವಾಡಿ ಸುಣ್ಣ ಏನ್ ಮಾಡ್ತಾನ, ಕೈ ಸವರಿ ಸುಣ್ಣದನ್ನ ಬರ್ಕೊಂಡು ವಿಭೂತಿ ಅಂತ ಬಡ್ಕೋತಾನ. ಅಲ್ಲೇ ಬಿದ್ದಂತ ಒಂದ್ ಕಲ್ಲನ್ನ ಒಂದ್ ಅರ್ಬಿ ಒಳಗ್ ಕಟ್ಕೊಂಡು ಕೊಳ್ಳ ಕಟ್ಕೊಂಡು ಒಳಗ್ ಹೋಗ್ಬಿಡ್ತಾನ. ಒಳಗ್ ಹೋಗಿ ದಾಸೋಹ ಕೂಡ್ತಾನ. ಬಸವಣ್ಣ ಬರ್ತಾನ ಅನ್ನೋದು ಗೊತ್ತಿರ್ತದ, ಅವನ್ನ ಮುಗಿಸ್ಬೇಕು ಅನ್ನೋದು ವಿಚಾರ. ಒಳಗ್ ಹೋಗಿ ಕುಂತಾಗ ಮೊದಲು ಎಲ್ಲರೂ ಲಿಂಗ ಪೂಜೆ ಮಾಡ್ಕೋಬೇಕಾಗಿರ್ತದೆ. ಎಲ್ಲರೂ ಲಿಂಗ ತೆಗೆದು ಪೂಜೆ ಮಾಡ್ಕೊಂಡು ದಾಸೋಹ ಮಾಡ್ಬೇಕಾಗಿರ್ತದೆ, ತೆಗಿತಾರ. ಇವ ಮಾತ್ರ ಸುಮ್ ಕುಂತಿರ್ತಾನ, ಯಾಕಂದ್ರೆ ಒಳಗ್ ಕೊಳ್ಳ ಕಲ್ ಕಟ್ಕೊಂಡಾನ. ಇದು ದೊಡ್ಡ ಸುದ್ದಿ ಆಗ್ಬಿಡ್ತದೆ. ಅಷ್ಟೊತ್ತಿಗೆ ಬಸವಣ್ಣನವ್ರು ಎಂಟ್ರಿ ಆಗ್ತಾರ, ನೋಡ್ತಾರ, ಯಾಕೆ ಯಾಕೆ ಯಾಕಂತ ಕೇಳಿದ, ಹಿಂಗ ಒಬ್ಬ ಬಂದಾನ ಹಿಂಗ ಅಂತ. ಬಸವಣ್ಣನವರು ಅವನನ್ನ ನೋಡಿದ ತಕ್ಷಣ ಅಂತಾರೆ, ನೀನು ಎಂಥ ದೊಡ್ಡ ಶರಣಪ್ಪ ಅಂತಾರೆ. ಮೊದಲೇ ಬಸವಣ್ಣನವ್ರು ನೋಡಿದ ತಕ್ಷಣನೇ ಅವನ ಮನಸ್ಸು ಕರಿ ಹೋಗ್ಬಿಟ್ಟಿರ್ತದ. ಆದಾಗ್ಯೂ ಕೂಡ ಬಸವಣ್ಣನವ್ರು ಏನ್ ಮಾಡ್ತಾರ ಅಂತಂದ್ರೆ, ಆ ಸೂರಿ ಚಿಕ್ಕಯ್ಯನ ನೋಡ್ಕೊಂಡು, ನೀ ಎಂತ ಮಹಾಶರಣಪ್ಪ, ನಮ್ಮ ಕೆಲವು ಶರಣರು ಕೊಳ್ಳ ಕಟ್ಕೊಂಡಿದ್ದ ಲಿಂಗವನ್ನ ಕಲ್ಲು ಅಂತ ಅನ್ನಬೇಕಾದಾಗ ನೀ ಕಲ್ಲನ್ನ ಲಿಂಗ ಅಂತ ಅಂದಿ ಅಂತಂದ್ಮ್ಯಾಗ ನಿನ್ನಂತ ಮಹಾಶರಣರು ಯಾರು ಇಲ್ಲಪ್ಪ ಅಂತೇಳಿ ಅವಂಗ ನಮಸ್ಕಾರ ಮಾಡ್ತಾರ. ಸೂರಿ ಚಿಕ್ಕಯ್ಯನಿಗೆ ತಡ್ಕೊಳಕ್ ಆಗುದಿಲ್ಲ ಅದನ್ನ. ಬಹಳ ಕೆಟ್ಟ ಅನಿಸ್ತದ ಮನಸ್ಸಿಗೆ, ಇಂಥ ಪುಣ್ಯಾತ್ಮನನ್ನ ಕೊಲೆ ಮಾಡಕ್ ನಾನು ಬಂದ್ನಲ್ಲಪ್ಪ, ನಾ ಎಂತಹ ಅಜ್ಞಾನಿ, ಎಂತಹ ಅಧರ್ಮಿ ಅಂತ ಹೇಳಿ ನೇರವಾಗಿ ಬಸವಣ್ಣನ ಪಾದಕ್ಕೆ ಬಿದ್ದು ಬಿಡ್ತಾನ. ಬಸವಣ್ಣನ ಪಾದಕ್ಕೆ ಬಿದ್ದು ನನ್ ತಪ್ಪಾಯ್ತಪ್ಪ, ನನ್ ಕ್ಷಮಿಸು ಅಂದಾಗ, ಇಲ್ಲ ನಿನ್ನಲ್ಲಿ ಬದಲಾವಣೆ ಆಗಿದೆ ಅಂತಂದ ಮೇಲೆ ನೀನು ಒಬ್ಬ ಶರಣಪ್ಪ ಅಂತ ಹೇಳಿ ಚೂರಿ ಚಿಕ್ಕಯ್ಯ ಹೋಗಿ ಲಿಂಗದ ಚಿಕ್ಕಯ್ಯ ಅಂತ ಹೇಳಿ ನಾಮಕರಣ ಮಾಡ್ತಾರ. ಅಲ್ಲಿ ಶರಣರಿಗೆ ಮುಖ್ಯವಾಗಿ ಕಾಯಕವೇ ಮುಖ್ಯ ಆಗಿರೋದ್ರಿಂದ ಅವ್ರನ್ನ ಏನ್ ಮಾಡ್ತಾರ ಅಂತಂದ್ರೆ, ನೀನು ಇಲ್ಲಿ ಇರ್ತಕ್ಕಂಥ ಎಲ್ಲಾ ಶರಣರಿಗೆ ಅವರ ವಚನಗಳನ್ನ ಬರೀಲಿಕ್ಕೆ ತಾಳೆಗರಿಗಳನ್ನ ನೀನ್ ತಂದು ಕೊಡುವಂತ ಕಾಯಕ ಮಾಡಪ್ಪ ಅಂತ ಹೇಳಿ ಆತನಿಗೆ ಭಿನ್ನಯಿಸಿಕೊಂಡು ಆ ಕೆಲಸವನ್ನು ಕೊಡ್ತಾರೆ. ಒಬ್ಬ ಕೊಲೆಗಡುಕ ಶರಣನಾಗ್ತಾನೆ ಅಂತಂದ್ರೆ ಶರಣರ ಸಂಘ, ಸತ್ಸಂಗ ಇದಕ್ಕಿಂತ ಬೇರೆ ಇಲ್ಲ ಅಂತ ಅನಿಸ್ತದೆ. ಈ ವಿಷಯ ಮಹಾರಾಜನಿಗೆ ತಿಳಿದು ಮತ್ತೀಟ ಸಿಟ್ಟು ಬರ್ತದ ಅವನಿಗೆ. ಅವನು ಬಸವಣ್ಣರ ಹೆಂಗಿದ್ದ ನೋಡ್ಲೇಬೇಕು ಅಂತ ಹೇಳಿ ಅವನು ವಿಚಾರ ಮಾಡ್ತಾನ. ಆವಾಗ ಬೊಂತಾದೇವಿ ಅಲ್ಲಿಗೆ ಬರ್ತಾಳ. ಬಂದು ಅಣ್ಣಗೆ ಹೇಳ್ತಾಳ, ಅಣ್ಣ ನೀ ಏನ್ ಮಾಡಕ್ ಹೊಂಟಿದ್ದಿ, ಅದ್ರಲ್ಲಿ ಬೇರೆನೆ ಆಗೈತಿ ಅಂತ ಹೇಳಿದಾಗ ಅಣ್ಣ ತಂಗಿ ಮೇಲೆ ಬಹಳ ಪ್ರೀತಿ ಅವನಿಗೆ ಮಹಾರಾಜನಿಗೆ. ಏನಾಯ್ತವ ಅಂತ ಕೇಳಿದಾಗ ಎಲ್ಲ ಹಿಂಗ ಹಿಂಗ್ ಹೇಳ್ತಾರ, ನೋಡಪ್ಪ ಅಲ್ಲಿ ಎಲ್ಲರೂ ಕಾಯಕವನ್ನ ಮಾಡ್ತಾ ಇದ್ದಾರೆ. ಕಾಯಕ ರಾಜ ಗೊತ್ತಿಲ್ಲ ಅವನಿಗೆ, ಕಾಯಕ ಅನ್ನೋ ಶಬ್ದ ಅರ್ಥ ಗೊತ್ತಿಲ್ಲ. ರಾಜ ಆಗ್ಬಿಟ್ಟು ದೊಡ್ಡದು ಅಂತ ತಿಳ್ಕೊಂಡಿದ್ದಾವ. ಅಹಮ್ಮಿನಿಂದ ಇದ್ದ ಅಹಂಕಾರದಿಂದ ಇದ್ದ ಮಹಾದೇವ ಭೂಪಾಲ. ಕಾಯಕ ಅಂದ್ರೆ ಏನು ಅಂತ ಕೇಳಿದಾಗ, ಬಾ ಅಣ್ಣ ನಾನು ತೋರಿಸ್ತೀನಿ, ಬಸವ ಕಲ್ಯಾಣದಲ್ಲಿ ಬಸವಣ್ಣನರಿದ್ದಾರೆ, ಅವ್ರು ನೋಡಿ ಎಲ್ಲ ಅರ್ಥ ಆಗುತ್ತೆ ಬಾ ಅಂತ ಹೇಳಿ ಅವ್ರನ್ನ ಕರ್ಕೊಂಡ್ ಬರಕ್ ಒಪ್ಪಿಸ್ತಾರ. ಅವನು ತನ್ನ ಎಲ್ಲ ರಾಜ್ಯವನ್ನ ತನ್ನ ಮಗನಿಗೆ ಪಟ್ಟಾಭಿಷೇಕ ಮಾಡಿ ಶರಣನಾಗಿ ಬರಕ್ಕೆ ತಯಾರಾಗ್ತಾನ. ಅಷ್ಟೊತ್ತಿಗೆ ಆ ಮಹಾದೇವ ಭೂಪಾಲನ ಹೆಂಡತಿ ಮಹಾದೇವಿ ಅಂತ ಬರ್ತಾಳೆ. ಆಕೆ ಗಂಗಾ ಅಂತಾನೂ ಕೂಡ ಕರೀತಾರೆ. ಆಕೆನೂ ಕೂಡ ಏನ್ ಮಾಡ್ತಾಳ ಅಂತಂದ್ರೆ, ಇಲ್ಲ ಆ ಪತಿ ಇದ್ದ ಕಡೆ ಸತಿ ಇರುವುದು ಧರ್ಮ, ನಾನು ನಿಮ್ ಜೊತೆ ಬರ್ತೀನಿ, ನಾನು ನಿಮ್ ಜೊತೆ ಇರ್ತೀನಿ ಅಂತಳ. ಆಯ್ತು ಬಾ ಅಂತ ಹೇಳಿ ಕರ್ಕೊಂಡ್ ಬರ್ತಾರ. ಇನ್ನೇನು ಕಲ್ಯಾಣ ಸ್ವಲ್ಪ ದೂರದಲ್ಲಿರ್ತದೆ, ಮತ್ತೊಂದು ಪರೀಕ್ಷೆ ನಡೀತದ ಮಹಾದೇವ ಭೂಪಾಲಗೆ. ಬಸವಣ್ಣನವರಿಗೆ ಬೇಹುಗಾರಿಕೆಯವರಿಂದ ಸುದ್ದಿ ಗೊತ್ತಾಗ್ತದೆ. ಗೊತ್ತಾದ ಮೇಲೆ ಆಯ್ತು, ಆ ನಾನೇ ಸ್ವಾಗತ ಮಾಡ್ಕೊಂಡ್ ಬಂದ್ರೆ ಆಯ್ತು ಅಂತ ಹೇಳಿ ಒಬ್ಬ ಗಾಡಿ ಓಡಿಸುವನ ರೀತಿಯಲ್ಲಿ ಒಂದ್ ಗಾಡಿ ತಗೊಂಬರ್ತಾನ, ಚಕ್ರಿ ಗಾಡಿ ತಗೊಂಬಂದು ಅವ್ರಂತೆ ನಿಂತ ಹೇಳ್ತಾನ, ಯಾವ್ದೋ ಬೇರೆ ಊರಿಂದ ಬಂದಂಗ ಕಾಣ್ತೀರಿ ಅಂದಾಗ, ಹೌದು ಹಿಂಗ ನಾವು ಬಸವಣ್ಣ ನೋಡಕ್ ಬಂದೀವಿ. ಬಸವಣ್ಣ ಅವ ಯಾ ಬಸವಣ್ಣ ಹಂಗ ಹಿಂಗ ಸ್ವಲ್ಪ ನಿಂದೆ ಮಾಡ್ತಾರ. ನಿಂದೆ ಮಾಡಿದ್ಮೇಲೆ ಇವ್ರು ಬಹಳ ಸಿಟ್ಟು ಬರ್ತದ. ನೋಡಪ್ಪ ನಿನಗ್ ಸಾಧ್ಯ ಆದ್ರ ಕರ್ಕೊಂಡೋಗಿ ನನಗ ಅಲ್ಲಿ ಬಿಡು, ಇಲ್ಲ ಅಂದ್ರೆ ಅವ್ರು ನಿಂದೆ ಮಾಡಬೇಡ, ನೀ ಹೋಗ್ಬಿಡು ಅಂತ ಹೇಳ್ತಾರ. ಆವಾಗ ಪರಿವರ್ತನೆ ಆಗಿಬಿಡ್ತಾರ ಅಷ್ಟೊಳಗಾಗಲಿ. ಮುಂದೆ ಆ ಆ ಬಂಡಿ ನಿಜವಾದಂತ ಬಂಡಿ ಓಡಿಸೋ ಬರ್ತಾನ. ಬಸವಣ್ಣವ್ರಿಗೆ ನಮಸ್ಕಾರ ಮಾಡಿದಾಗ ಇವರೇ ಬಸವಣ್ಣ ಅಂತ ಗೊತ್ತಾದಾಗ ಮತ್ತಿಟ ಮನ ಪರಿವರ್ತನೆ ಆಗ್ತದ. ನಮ್ಮನ್ನ ಸ್ವಾಗತ ಮಾಡ್ಲಿಕ್ಕೆ ಸ್ವತಃ ಬಸವಣ್ಣನವರೇ ಇಲ್ಲಿ ತನಕ ಬಂದಾರಂತಂದ್ರೆ ಏನ್ ಅದ್ಭುತ ವ್ಯಕ್ತಿ ಇರ್ಬೇಕಪ್ಪ ಇವ ಅಂತೇಳಿ ಸಂಪೂರ್ಣವಾಗಿ ಅವರಿಗೆ ಶರಣರಾಗ್ತಾರೆ. ಶರಣರಾಗಿ ಮುಂದೆ ಕಲ್ಯಾಣಕ್ಕೆ ಬರ್ತಾರ. ಕಲ್ಯಾಣಕ್ಕೆ ಬಂದ್ಮೇಲೆ ಶರಣರ ಮುಖ್ಯ ಒಂದು ಕೆಲಸ ಏನಪ್ಪಾ ಅಂದ್ರೆ ಕಾಯಕ ಮಾಡಬೇಕು. ಕಾಯಕದಿಂದ ಬಂದಿದ್ದರಲ್ಲಿ ದಾಸೋಹ ಮಾಡಬೇಕು. ದಾಸೋಹ ಮಾಡಿದ ಮೇಲೆ ಪ್ರಸಾದ ಮಾಡಬೇಕು. ಈ ಮೂರನ್ನ ಅನುಸರಿಸಲೇಬೇಕು. ಆಗ ರಾಜ ಯೋಚನೆ ಮಾಡ್ತಾನ, ನಾನು ಏನ್ ಕೆಲಸ ಮಾಡಬಲ್ಲೆ, ಏನ್ ಕೆಲಸ ಮಾಡಬಲ್ಲೆ ಅಂತಂದಾಗ ಆಗ ಅವ್ರಿಗೆ ಯೋಚನೆ ಆಗ್ತದೆ, ನಾನು ಕಾಡಿಗೆ ಹೋಗಿ ಕಟ್ಟಿಗೆ ಕರ್ಕೊಂಬಂದು ಮಾರಿ ಅದರಿಂದ ಜೀವನ ನಡೆಸೋನು, ಮತ್ತೆ ಸತ್ಸಂಗವನ್ನು ಮಾಡೋಣ ಅಂತ ಹೇಳಿ ನಿರ್ಧಾರ ಮಾಡಿ ಪ್ರತಿನಿತ್ಯ ಏನ್ ಮಾಡ್ತಾನೆ, ಕಟ್ಟಿಗೆ ಹೊರೆಯನ್ನ ಕರ್ಕೊಂಡ್ಬರ್ತಾನೆ. ಕಟ್ಟಿಗೆ ಹೊರೆಯನ್ನ ಮೂಳಿಗೆ ಅಂತ ಕರೀತಾರೆ. ಮಾರುವವಾಗಿ ಮಾರಯ್ಯ. ಹಾಗಾಗಿ ಮಹಾದೇವ ಭೂಪಾಲ ಮೂಳಿಗೆ ಮಾರಯ್ಯ ಎಂಬತಕ್ಕಂಥ ದೊಡ್ಡ ಶರಣನಾಗಿ ಮುಂದೆ ಬರ್ತಾನೆ. ಇದು ಬಸವಣ್ಣನವರ ಸಾಧನೆ.
ಬಸವಣ್ಣನವರ ಅನುಗ್ರಹ ಆಗ್ತದೆ. ಹಾಗಾಗಿ ಅವ್ರು ಹೇಳ್ತಾರೆ ತಮ್ಮ ಒಂದು ವಚನದಲ್ಲಿ, ನಾನೇಕೆ ಸಿರಿ ಸಂಪತ್ತನ್ನ ಬಿಟ್ಟು ಬಂದೆ ಅಂತ ಪ್ರಶ್ನೆ ಮಾಡಿದಾಗ ಹೇಳ್ತಾರೆ, ಆನೆ ಕುದುರೆ ಭಂಡಾರವಿದ್ದಡೇನು, ತಾನುಂಬುದು ಪಡಿಯಕ್ಕಿ, ಒಂದಾವಿನ ಹಾಲು, ಮಲಗುವುದರ್ಧ ಮಂಚ, ಈ ಹುರುಳಿಲ್ಲದ ಸಿರಿಯ ನೆಚ್ಚಿ ಕೆಡಬೇಡ ಮನುಜ, ಒಡಲು ಭೂಮಿಯ ಸಂಗ, ಒಡವೆ ತಾನೇನಪ್ಪುದು, ಕೈವಿಡಿದ ಮಡದಿ ಪರರ ಸಂಗ, ಪ್ರಾಣ ವಾಯುವಿನ ಸಂಗ, ಸಾವಿಂಗೆ ಸಂಗಡವಾರು ಇಲ್ಲ ಕಾಣ, ನಿಷ್ಕಳಂಕ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. ಅಂದ್ರೆ ಏನು ಸಿರಿ ಸಂಪತ್ತಿದ್ರು ಕೂಡ ನಾವೇನು ಅವನ್ನ ಒಯ್ಯಂಗಿಲ್ಲ, ಅವನೇನು ಹೊತ್ಕೊಂಡು ಹೋಗಂಗಿಲ್ಲ. ಹೋಗುವಾಗ ನಾವು ಹೇಗೆ ಬಂದೀವೋ ಹಾಗೆ ಹೋಗ್ತಿರ್ತೀವಿ. ಆದ್ರೆ ಒಯ್ಯುವುದು ಒಂದೇ ಭಕ್ತಿ, ಶಕ್ತಿ, ಶರಣ ತತ್ವ ಅಂತ ಹೇಳಿ ಅವರು ತಮ್ಮ ವಚನದಲ್ಲಿ ಸಾರ್ತಾರೆ. ಮುಂದೆ ಮಹಾನ್ ಶರಣರಾಗಿ ಬದುಕ್ತಾರೆ. ಇದು ಏನಪ್ಪಾ ಅಂತಂದ್ರೆ ಈ ಶರಣರ ಒಂದು ವಿಶಿಷ್ಟ ಅವರ ಕಾಯಕ ನಡೆ ನುಡಿ. ಒಂದು ಕಡೆ ಬರ್ತದೆ ಅಲ್ಲಂ ಪ್ರಭುಗಳು, ಹೊಣ್ಣು ಮಾಯೆ ಎಂಬುವರು ಹೊಣ್ಣು ಮಾಯೆಯಲ್ಲ, ಹೆಣ್ಣು ಮಾಯೆ ಎಂಬುವರು ಹೆಣ್ಣು ಮಾಯೆಯಲ್ಲ, ಮಣ್ಣು ಮಾಯೆ ಎಂಬುವರು ಮಣ್ಣು ಮಾಯೆಯಲ್ಲ, ಮನದ ಮಂದನ ಆಸೆಯೇ ಮಾಯೆ ಕಾಣ ಗುಹೇಶ್ವರ ಅಂತ ಹೇಳ್ತಾರೆ. ಅಂದ್ರೆ ಹೆಣ್ಣು ಹೊಣ್ಣು ಮಣ್ಣು ಅಂತಕ್ಕಂಥದ್ದು ನಿಜವಾಗೂ ಮಾಯೆಯಲ್ಲ, ಅದು ಪರಿಸರದಲ್ಲಿ ಪ್ರಕೃತಿಯಲ್ಲಿ ಇರ್ತಕ್ಕಂಥ ನಿಜವಾದ ವಸ್ತುಗಳವು. ನಿಜವಾದ ಮಾಯೆ ಯಾವುದು ಅಂದ್ರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅತಿಯಾದ ಆಸೆ. ಹಾಗಾಗಿ ಬುದ್ಧ ಬಹಳ ಸಿಂಪಲ್ ಆಗಿ ಹೇಳ್ದ, ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳ್ಬಿಟ್ಟು. ಹಾಗಾಗಿ ಮಾಯೆ ಅಂತಕ್ಕಂಥದ್ದು ನಮ್ಮ ಮನದಲ್ಲಿರ್ತಕ್ಕಂಥ ಆಸೆಯ ಹೊರತು ಬೇರೆ ಯಾವುದು ಮಾಯೆಯಲ್ಲ. ಇದಕ್ಕೆ ಮೂಲ ಕಾರಣ ಯಾರಪ್ಪ ಅಂತಂದ್ರೆ ನಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಹರಿಷಡ್ವರ್ಗಗಳು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ. ಈ ಅರಿಷಡ್ವರ್ಗಗಳು ನಮ್ಮನ್ನು ಏನ್ ಮಾಡ್ತಾ ಇದ್ದಾವೆ ಅಂತಂದ್ರೆ ನಮ್ಮ ಜೀವನವನ್ನ ನಾಶ ಮಾಡ್ತಾ ಇದ್ದಾವೆ, ಅಧೋಗತಿಗೆ ಒಯ್ತಾ ಇದ್ದಾವೆ. ಈ ಅರಿಷಡ್ವರ್ಗಗಳಿಂದ ನಾವು ತಪ್ಪಿಸ್ಕೋಬೇಕು ಅಂತಂದ್ರೆ ಶರಣರ ಸಂಘ ಮಾಡಬೇಕು, ಸತ್ಸಂಗ ಮಾಡಬೇಕು, ಸದ್ವಿಚಾರಗಳನ್ನು ಕೇಳಬೇಕು, ಮನಸ್ಸಿಗೆ ತರಬೇತಿ ಕೊಡಬೇಕು. ಬಹಳ ಸರಳವಾಗಿ ಹೇಳ್ತೇನೆ, ಅರಿಷಡ್ವರ್ಗಗಳು ನಾವೇನೇನು ನೋಡ್ತೇವೆ, ನೋಡಿದ್ದನ್ನೆಲ್ಲ ಬಯಸುವುದೇ ಕಾಮ. ನೋಡಿದ್ದೆಲ್ಲ ನನಗ್ ಬೇಕಪ್ಪ, ಕಂಡಿದ್ದೆಲ್ಲ ನನಗ್ ಬೇಕು, ಇದು ಕಾಮ ಅಂತ ಅನ್ಸ್ಕೋತದೆ. ಯಾವಾಗ ನಾನು ಬಯಸಿದೇನೋ, ಬಯಸಿದ್ದು ಸಿಗ್ಲಿಲ್ಲ ಅಂತ ತಿಳ್ಕೊರಿ, ಆಗ ಬರುವುದೇ ಸಿಟ್ಟು, ಕ್ರೋಧ. ಬಯಸಿದ್ದು ಸಿಗ್ಲಿಲ್ಲ ಅಂದ್ರೆ ಕ್ರೋಧ ಹೆಚ್ಚಾಗ್ತದೆ, ಸಿಟ್ಟು ಬಂದ್ಬಿಡ್ತದ ಮನುಷ್ಯಾಗ. ಒಂದ್ ವೇಳೆ ಸಿಕ್ತು ಅಂತ ತಿಳ್ಕೋರಿ, ಅಷ್ಟಕ್ಕೆ ಸಮಾಧಾನ ಆಗುತ್ತೆ ಈ ಜೀವ, ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು, ಇನ್ನಷ್ಟು ಬೇಕಂತದೆ, ಅದೇ ಲೋಭ. ಇನ್ನಷ್ಟು ಸಿಕ್ತು ಅಂತ ತಿಳ್ಕೋರಿ, ಇದು ನನ್ನಂತೆಕ ಇರಬೇಕು, ನನ್ನ ಬಿಟ್ಟು ಬೇರೆ ಯಾರಿಗೂ ಹೋಗ್ಬಾರ್ದು, ನನ್ನ ಬಿಟ್ಟು ಯಾರಿಗೂ ಸಿಗಬಾರ್ದು, ಅದೇ ಮೋಹ. ಒಂದ್ ವೇಳೆ ನನ್ನಂತೆ ಇದ್ದಿದ್ದು ಇನ್ನೊಬ್ರು ಐತಿ ಅಂತ ಗೊತ್ತಾಯ್ತು ಅಂದ್ರೆ ಶುರುವಾಯ್ತು ನೋಡ್ರಿ ಮತ್ಸರ.
ಹಾಗಾಗಿ ಈ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಾದಿಗಳನ್ನ ನಾವು ಗೆಲ್ಲಬೇಕು, ನಮ್ಮ ಜೀವನವನ್ನ ಸಾರ್ಥಕಪಡಿಸ್ಕೋಬೇಕು, ನಾವು ಕಾಯಕದಲ್ಲಿ ಸದಾ ನಿರತರಾಗಿರ್ಬೇಕು ಅಂತಂದ್ರೆ ಶರಣ ತತ್ವವನ್ನ ನಾವು ಅನುಸರಿಸಬೇಕು, ಶರಣರ ಜೀವನವನ್ನ ಅರ್ಥೈಸ್ಕೋಬೇಕು, ಅವರ ಜೀವನ ಬದಲಾವಣೆಗಳನ್ನ ಅರ್ಥೈಸ್ಕೋಬೇಕು. ಹಾಗಾಗಿ ಅಕ್ಕಿ ಆ ಇದಕ್ಕೆ ಮಾರಾಯಣವ್ರು ಹೇಳ್ತಾರೆ, ಕಾಯಕದಲ್ಲಿ ನಿರತನಾದಡೆ ಗುರುದರ್ಶನವಾದರೂ ಮರೆಯಬೇಕು, ಲಿಂಗ ಪೂಜೆಯಾದರೂ ಮರೆಯಬೇಕು, ಜಂಗಮ ಮುಂದೆ ನಿಂದಿ ನಿಂದಿದ್ದರೂ ಹಂಗ ಹರಿಯಬೇಕು, ಕಾಯಕವೇ ಕೈಲಾಸವಾದ ಕಾರಣ ಅಮರೇಶ್ವರ ಲಿಂಗವಾಯಿತಾದಳು ಕಾಯಕದೊಳಗು ಅಂತ. ಅಂದ್ರೆ ಈ ಗುರು, ಲಿಂಗ, ಜಂಗಮ ಮತ್ತು ಭಗವಂತ ಇವರೆಲ್ಲ.